ಎಲ್ಲ ವೇದಿಕೆಯ ಮುಂದೆ ಬಂದು ಆಸೀನರಾಗಬೇಕು.
ಜಿಲ್ಲಾ ಕಾರಾಗೃಹ ಚಿಕ್ಕಬಳ್ಳಾಪುರದಲ್ಲಿ ಉತ್ತಮ ಸೇವೆ ಸಲ್ಲಿಸಿರುವಂತಹ ಸಿಬ್ಬಂದಿಗಳು ಹಾಗೂ ಉತ್ತಮ ನಡತೆ ಉಳ್ಳ ಬಂದಿಗಳಿಗೋಸ್ಕರ ಅಭಿನಂದನಾ ಕಾರ್ಯಕ್ರಮವನ್ನು ನೆರವೇರಿಸಲು ಬಂದಿರುವುದರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲು ಪ್ರಾರ್ಥನೆಯಿಂದ ಕಾರ್ಯಕ್ರಮವನ್ನು ಶುರು ಮಾಡುತ್ತಿದ್ದೇವೆ. ಪ್ರಾರ್ಥನಾ ಗೀತೆ ಶ್ರೀಮತಿ ದೀಪಾ ಬಿ ಎನ್.
ಫಲದಾಯಕ ನೀನೇ ವಿನಾಯಕ, ನಿನ್ನನು ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಸೋ ಯಮಗೆ ವಿನಾಯಕ, ಕಾರ್ಯ ಸಿದ್ಧಿಸೋ ಯಮಗೆ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನ.
ಚಲಪತಿ ಗೌಡ ಸರ್, ಅಧ್ಯಕ್ಷರು, ಚುಟುಕು ಸಾಹಿತ್ಯ ಪರಿಷತ್, ಇವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸುನಿಲ್ ವಿ ಗಲ್ಲೆ, ಅಧ್ಯಕ್ಷರು, ಜಿಲ್ಲಾ ಕಾರಾಗೃಹ ಚಿಕ್ಕಬಳ್ಳಾಪುರ, ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಉಳಿದ ಎಲ್ಲಾ ಸಂಘದ ಸದಸ್ಯರಿಗೂ ಕೂಡ ಕಾರ್ಯಕ್ರಮಕ್ಕೆ ವಂದನೆಗಳು, ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ನನ್ನ ಎಲ್ಲ ಸಿಬ್ಬಂದಿ ವೃಂದದವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇವೆ. ಎಲ್ಲ ವಿಚಾರಣಾ ಬಂದಿಗಳಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಒಂದು ಹಬ್ಬವನ್ನು ಆಚರಿಸಲಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರು ಸಹ ಪ್ರತ್ಯಕ್ಷ ಆ, ವಾಗಿ ಇಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಈ ಒಂದು ಜೈಲಿನ ಸೆರೆಮನೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಇಲ್ಲಿ ಆ, ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಸಹ, ಸಿಬ್ಬಂದಿ ವರ್ಗದವರಿಗೂ ಮತ್ತೆ ನಮ್ಮ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸೆರೆಮನೆಯ ಆ, ಇವರ ಎಲ್ರಿಗೂ ಸಹ, ನಿಮ್ಮೆಲ್ಲರಿಗೂ ಸಹ ಈ ಗಣರಾಜ್ಯೋತ್ಸವದ.
ಚಿಕ್ಕಬಳ್ಳಾಪುರದ ಜಿಲ್ಲಾ ಕಾರಾಗೃಹದ ಅಧೀಕ್ಷರಾಗಿರ್ತಕ್ಕಂತಹ ಸುನಿಲ್ ಟಿ ಗಲೆ ಸರ್ ಅವರೇ ಹಾಗೂ ಸಿಬ್ಬಂದಿ ವರ್ಗದವರೇ, ನನ್ನ ಕರ್ನಾಟಕ ಪುಲಿಕೇಶಿ ಸಂಘದ ನನ್ನೆಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ನಿಮಗೆಲ್ಲ ಈ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಯಾಕೆ ಮಾಡ್ತೀವಿ ಗಣರಾಜ್ಯೋತ್ಸವ ಇವತ್ತು ಅಂತ ಸ್ವಲ್ಪ ನಮ್ಮ ಚಲಪತಿ ಗೌಡರು ಸಾಹಿತಿಗಳು ಆಗಲೇ ಹೇಳಿದ್ದಾರೆ. ನಮಗೆ ಸಂವಿಧಾನ ಬಂದಿರತಕ್ಕಂಥ ರಾಮಂಜಿರವರು, ಆಮೇಲೆ ಎಲ್ಲ ನನ್ನ ಸ್ನೇಹಿತರು, ಜೈಲಿನ ಸಿಬ್ಬಂದಿಗಳು ಮತ್ತೆ ಎಲ್ಲ ವಿಚಾರಣಾ ಕೈದಿಗಳಿಗೆ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಮುನ್ಕೃಷ್ಣಪ್ಪನವರು ಸರ್ಕಾರಿ ಪ್ರೌಢಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದ ಮುನ್ಕೃಷ್ಣಪ್ಪನವರು ಒಂದು ಹಾಡು ಹೇಳ್ತಾರೆ ನಿಮ್ಮೆಲ್ಲರಿಗೋಸ್ಕರ. ಒಬ್ಬರೇ ಮಾತ್ರ ಎಲ್ಲ ರೂಪುರೇಷೆ ಸಿದ್ಧತೆ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡಿ ಮಾಡಿರ್ತಕ್ಕಂತಹ ದಿನ ಗಣರಾಜ್ಯೋತ್ಸವ ಅಂತ ಸಿಂಪಲ್ ಆಗಿ ಹೇಳ್ತೀನಿ. ಇನ್ನ ಬಹಳಷ್ಟು ಇದೆ ಹೇಳೋಷ್ಟು. ಇವತ್ತೇನು ನಾವು ಕಾನೂನು ಅಡಿಯಲ್ಲಿದ್ದೀವಿ, ಆ ಕಾನೂನು ಇದೆಲ್ಲ ಮಾಡಿರ್ತಕ್ಕಂಥದ್ದು ಎಲ್ಲ ಗಣ್ಯರು ಸೇರಿ ಮಾಡಿದ್ರು. ಬಹಳಷ್ಟು ಜನಕ್ಕೆ ನೀವೆಲ್ಲ ಆ, ಇವಾಗ ಮೇಧಾವಿಗಳಿದ್ದೀರಾ ಎಲ್ಲ ಇಲ್ಲಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರು ಅವರು, ಇನ್ನು ಮುಂತಾದ ಮಹನೀಯರು ಸೇರಿ ಸಂವಿಧಾನ ಬರೆದ್ರು. ಕಾನೂನು ನಮ್ಗೆ.
ರೇ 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 ರಾ. ರೇ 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 ರಾ. ಆ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಹುರುಹುಗಾರರು.
ಗಳರಿಯದೆ ಸರಸ ಸಂಗೀತದ ಉರುವಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದ ಬಲ್ಲವರಿಗೆ ತಂಬೂರಿ ಹದ ಬಳಕ್ಷ ರಚಿಸಿದ ತಂಬೂರಿ, ಬಾಳ ಬಲ್ಲವರಿಗೆ ತಂಬೂರಿ ಹದ ಬಳಕ್ಷ ರಚಿಸಿದ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಆ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ತಾಳವಂತಿಕೆ ತಕ್ಕ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.